ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ನಾನು ಈ ವಿಡಿಯೋನಲ್ಲಿ ಮಲ್ಲಿಗೆ ಮೊಗ್ಗನ್ನು ಬಳಸಿ ಈ ರೀತಿ ಪುಟ್ಟದಾಗಿ ಹಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಲ್ಲಿಗೆ ಮೊಗ್ಗನ್ನು ಬಳಸ್ಕೊಂಡು ತುಂಬ ಈಸಿಯಾಗಿ ಈ ರೀತಿ ಹಾರ ಮಾಡ್ಕೊಳ್ಬೋದು, ದೇವ್ರ ಫೋಟೋಗಳಿಗೆ ಹಾಕ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಬಿಡಿ ಹೂವನ್ನು ತಗೊಂಡಿದ್ದೀನಿ. ಮಾರ್ಕೆಟಲ್ಲಿ ನಮಗೆ ಬಿಡಿ ಹೂವು ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಅದನ್ನು ತೊಗೊಂಬಂದು ನಾವು ಹೂ ಕಟ್ಕೊಳ್ಳಿಕ್ಕೂ ಬಳಸ್ಕೋಬೋದು, ಜೊತೆಗೆ ಈ ರೀತಿ ಹಾರಗಳನ್ನು ತಯಾರಿಸ್ಕೊಳ್ಬೋದು. ದೊಡ್ಡ ಹಾರ ತೊಗೊಂಬಂದರೆ ನಮಗೆ ಚಿಕ್ಕ ಪುಟ್ಟ ದೇವರ ಫೋಟೋಗಳಿಗೆ ಹಾಕೊಳ್ಳಿಕ್ಕೆ ತುಂಬ ದೊಡ್ಡದಾಗಿ ಅನಿಸುತ್ತೆ, ದೇವ್ರ ಮುಖನೇ ಕಾಣಿಸಲ್ಲ, ಆ ರೀತಿ ಫುಲ್ ಕವರ್ ಆಗಿಬಿಡುತ್ತೆ. ಅದರಿಂದ ನಾನು ಈ ರೀತಿ ತುಂಬ ಚಿಕ್ಕದಾಗಿ ಹಾರನ ಪೋಣಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ, ಹಬ್ಬಗಳಿಗಿದ್ದಾಗ ಇಷ್ಟ ಆಗುತ್ತೆ. ನಾನಿಲ್ಲಿ ಮಲ್ಲಿಗೆ ಮೊಗ್ಗು ಮತ್ತು ಸಣ್ಣದ ರೋಸ್ ಬರುತ್ತಲ್ಲ, ಅದನ್ನು ಬಳಸಿ ನಾನು ಹಾರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಬೇಕಿದ್ದರೆ ಈ ರೀತಿ ಸೇವಂತಿಗೆ ಕೂಡ ಬಳಸ್ಕೊಂಡು ಮಾಡ್ಕೊಳ್ಬೋದು. ನಾನು ಸೂಜಿಗೆ ಈ ರೀತಿ ಹೂವಿನ ತುದಿ ಇರುತ್ತಲ್ಲ, ಅಲ್ಲಿಂದ ಹೂ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದಾದ್ಮೇಲೆ ಒಂದು ಹೂವನ್ನು ಜೋಡಿಸ್ಕೊಳ್ತಾ ಹೋಗಬೇಕು ಸೂಜಿ ಮುಖಾಂತರ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ 10 ಹೂವನ್ನು ಹಾಕ್ಕೊಂಡಿದ್ದೀನಿ ಒಂದು ಸಾರಿ. ಹೂವೆಲ್ಲ ಪೋಣಿಸ್ಕೊಂಡಾದಮೇಲೆ ಈ ರೀತಿ ಒಟ್ಟಿಗೆನೇ ಕೂರಿಸ್ಕೊಳ್ಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೊಂದು ಇಲ್ಲೊಂದು ಆದರೆ ಅಷ್ಟು ಎಲಿಗೆಂಟಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ಒತ್ತೊತ್ತಿಗೆ ನಾವು ಜೋಡಿಸ್ಕೊಳ್ಬೇಕು. ಈಗ 10 ಹೂವು ಆದಮೇಲೆ ಒಂದು ರೋಸನ್ನು ನಾನು ಪೋಣಿಸ್ಕೊಳ್ತಾ ಇದ್ದೀನಿ. ತೊಟ್ಟು ತೆಗೆದುಬಿಟ್ಟು ಈ ರೀತಿ ಮಧ್ಯಕ್ಕೆ ನೀಟಾಗಿ ಹಾಕ್ಕೊಳ್ಬೇಕು. ಗುಲಾಬಿ ಹೂವು ಹಾಕೊಂಡ ನಂತರ ಮಲ್ಲಿಗೆ ಮೊಗ್ಗನ್ನು ಮುಂಚೆ 10 ಹೂ ಹಾಕ್ಕೊಂಡಿದ್ವಲ್ಲ, ಅದೇ ರೀತಿ ಈಗಲೂ ಕೂಡ 10 ಹೂ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಲೆಂತ್ಗೆ ಬೇಕೋ ಆ ಲೆಂತ್ಗೆ ಬೇಕಾದರೆ ಹಾಕ್ಕೊಳ್ಬೋದು. ತುಂಬ ಶಾರ್ಟ್ ಆಗಬೇಕು ಅಂತ ಹೇಳಿದ್ರೆ ಒಂದು 5-5 ಹೂವು ಮಾತ್ರ ಹಾಕ್ಕೊಳ್ಬೋದು. ಫೋಟೋ ಲೆಂತ್ ನೋಡಿಕೊಂಡು ಬೇಕಿದ್ದರೆ ಮಾಡ್ಕೊಳ್ಬೋದು. ಈ ರೀತಿ ಹಾರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಾವು ತುಂಬ ಈಸಿಯಾಗಿ ದೇವ್ರ ಫೋಟೋಗೆ ಹಾರ ಅಥವಾ ಹೂ ಹಾಕ್ಬೋದು. ಒಂದೊಂದೇ ಹೂವನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದೊಂದು ಸರಿ ಬಿದೋಗ್ಬಿಡುತ್ತೆ. ಈ ರೀತಿ ಹಾರ ಮಾಡಿ ಹಾಕ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ನಾವೇ ಮಾಡಿರುವಂಥ ಖುಷಿನೂ ಕೂಡ ಸಿಗತ್ತೆ. ಬೇಕಿದ್ರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅಂತ ಹೇಳಿದ್ರೆ ಇದೇ ರೀತಿ ಡಬಲ್ ಎಳೆನಲ್ಲಿ ಮಾಡಿಕೊಂಡು ಎರಡೆರಡು ಲೇಯರ್ ನಾವು ಹೂ ಹಾರನ ಮಾಡ್ಕೊಳ್ಬೋದು. ಚೆನ್ನಾಗಿ ಅನಿಸುತ್ತೆ, ಇನ್ನೂ ಸ್ವಲ್ಪ ದಪ್ಪದಾಗಿ ಅನಿಸುತ್ತೆ ಹೂ ಹಾರ, ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಇದೇ ರೀತಿ ನೀವು ಬಾಗಿಲಿಗೆ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಎರಡು ಸೈಡ್ ಬಾಗಿಲಿಗೆ ಈ ರೀತಿ ಒಂದೆರಡು ಎಳೆನಲ್ಲಿ ಮಾಡಿಕೊಂಡು ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಈಗ ಒಂದು ಸೈಡ್ ಕಂಪ್ಲೀಟ್ ಆಯಿತು. ಹತ್ತತ್ತು ಹೂವು ಮಧ್ಯಕ್ಕೆ ಒಂದು ರೋಸ್ ಇಟ್ಕೊಂಡಿದ್ದೀನಿ. ಅದೇ ರೀತಿ ಮಧ್ಯಕ್ಕೆ ನಾನು ಮತ್ತೆ ಒಂದು ರೋಸ್ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ಈಗ ಸೆಂಟರ್ಗೆ ನಾವು ಕೆಳಗಡೆ ಮತ್ತೆ ಹಾರ ಬರುತ್ತಲ್ಲ, ಆ ರೀತಿ ಮಾಡ್ಕೊಳ್ಳೋದ್ರಿಂದ ಈ ರೀತಿ ನಾನು ರೋಸ್ಗೆ ಹಾಕ್ಕೊಳ್ತಾ ಇದ್ದೀನಿ ಸೂಜಿನ. ನಾನಿಲ್ಲಿ ಒಂದು ಸೈಡ್ ಹಾರನ ಹಾಕೊಂಡ ನಂತರ ಇನ್ನೊಂದು ಸೈಡ್ಗೆ ಎಡ್ಜಿಗೆ ಸೂಜಿನ ಮತ್ತೆ ಬದಲಾಯಿಸಿ ಪೋಣಿಸ್ಕೊಳ್ತಾ ಇದ್ದೀನಿ. ಈಸಿ ಆಗುತ್ತೆ ಪೋಣಿಸ್ಕೊಂಡ್ರೆ, ಯಾಕೆಂದರೆ ಎಡ್ಜಿಂದ ನಾವು ಸೂಜಿನ ಹಾಕ್ಕೊಳ್ಳೋದ್ರಿಂದ ಹೂಗೆ ಡ್ಯಾಮೇಜ್ ಆಗಲ್ಲ, ಬೇಗ ಬಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸೇಮ್ ಹತ್ತತ್ತು ಹೂ ಹಾಕಿ ಒಂದು ರೋಸ್ ಇಟ್ಟು ಮತ್ತೆ 10 ಹೂ ಹಾಕಿ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಆಗಿದೆ. ನೋಡಿ ಎರಡು ಈಕ್ವಲ್ ಆಗಿದೆಯಾ ನೋಡಿಕೊಂಡು ಈ ರೀತಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಈಗ ಮಧ್ಯಕ್ಕೆ ನಾನು ಮತ್ತೆ ಎಷ್ಟು ಲೆಂತ್ ಬೇಕು ನೋಡಿ ದಾರನ ತಗೊಳ್ತಾ ಇದ್ದೀನಿ. ಎರಡು ಎಳೆಯಲ್ಲಿ ತಗೊಂಡಿದ್ದೀನಿ. ಈಗ ಇದಕ್ಕೆ ಸೂಜಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈಗ ಸೆಂಟರ್ನಲ್ಲಿ ಏನು ಗುಲಾಬಿ ಹೂ ಇಟ್ಕೊಂಡಿದ್ವಿ ಆ ಹೂವಿಗೆ ಸೂಜಿ ಹಾಕಿ ಮತ್ತೆ ವಾಪಸ್ ತಗೊಳ್ತಾ ಇದ್ದೀನಿ. ಈಗ ಎರಡು ಕಡೆ ನಾವು ಈಕ್ವಲ್ ಆಗಿ ದಾರನ ತಗೊಳ್ಬೋದು. ಆನಂತರ ನಾವು ಹೂವು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಬಹುದು. ನೋಡಿ ಈ ರೀತಿ ಈಕ್ವಲ್ ಆಗಿ ಬರೋ ಹಾಗೆ ನೋಡ್ಕೊಳ್ಬೇಕು. ಈಗ ಅದೇ ರೀತಿ ಹೂವನ್ನು ಹಾರಗೆ ಮೇಲ್ಭಾಗಕ್ಕೆ ನಾವು ಹೂವು ಹಾಕ್ಕೊಂಡಿದ್ವಲ್ಲ ಆ ರೀತಿ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ. ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ. ಒತ್ತೊತ್ತಿಗೆ ಹಾಕ್ಕೊಂಡು ಇಲ್ಲಿ ನಾನು ಕೇವಲ 5 ಹೂವನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 5 ಹೂವು ಹಾಕ್ಕೊಂಡ್ಮೇಲೆ ಕೊನೆಯದಾಗಿ ಒಂದು ರೋಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಹಾಕ್ಕೊಂಡ್ರೆ ತುಂಬಾ ಸಿಂಪಲಾಗಿ ತುಂಬ ಬ್ಯೂಟಿಫುಲ್ಲಾಗಿ ಹಾರ ರೆಡಿ ಆಗುತ್ತೆ. ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಈ ರೀತಿ ಹಬ್ಬಗಳಿಗೆ ಮಾಡ್ಕೊಳ್ಬೋದು. ಹಾಗೆ ಈಗ ಗಣೇಶ ಯಾರಾದರೂ ಕೂರಿಸ್ತಾ ಇದ್ದರೆ ಈ ರೀತಿ ಹಾರ ಸಿಂಪಲ್ಲಾಗಿ ಹಾಕ್ಕೊಳ್ಬೋದು. ತುಂಬ ಹಾರಗಳನ್ನು ಹಾಕ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ತುಂಬ ಬೇರೆ ಬೇರೆ ವೆರೈಟಿಯಾಗಿ ಡೆಕೋರೇಟ್ ಮಾಡೋದ್ರಿಂದ ಎಲ್ಲ ರೀತಿ ಹೂಗಳನ್ನು ಹಾಕುವಾಗ ಹಾರ ತುಂಬ ಹೆವಿ ಅನಿಸುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಪುಟ್ಟದಾಗಿ ಹಾರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಣ್ಣ ಪುಟ್ಟ ಗಣೇಶ ಕೂರಿಸೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಕೊನೆಯದಾಗಿ ಈ ರೀತಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ ರೋಸ್ಗೆ. ನೋಡಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿಂಪಲಾಗಿ ದೇವ್ರ ಫೋಟೋಗಾದರೂ ಹಾಕ್ಕೋಬೋದು ಅಥವಾ ಯಾವುದಾದ್ರೂ ಈ ರೀತಿ ವಿಗ್ರಹಗಳಿಗೂ ಕೂಡ ಈ ರೀತಿ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನು ಕೇವಲ 2 ಹಾರಗಳನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಇಷ್ಟ ಆಯಿತು. ನೋಡಿದ್ರಲ್ವ, ತುಂಬ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುವಂಥ ಹಾರನ ಮನೆಯಲ್ಲೇ ನಾವೇ ಕೈಯಾರೆ ಮಾಡ್ಬೋದು ಅಂತ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ. Thank you.